ಅವರು ಒಂದು ರೀತಿ ಮಗುನಂತ ಮನಸ್ಸು, ಯಾವಾಗಲೂ ಹಸನ್ಮುಖಿ ಆಗಿದ್ದರು. ದ್ವೇಷದ ರಾಜಕಾರಣ ಅವರಲ್ಲಿ ಇರಲಿಲ್ಲ. ಅವರಲ್ಲಿ ನಾನು ಒಬ್ಬ ಮುಖ್ಯಮಂತ್ರಿ ಜೊತೆಗೆ ಅವರೊಂದು ರೀತಿಯ ಅವರ ಆಲೋಚನೆಗಳು ವಿಭಿನ್ನವಾಗಿದ್ದರು. ಬೆಂಗಳೂರು ಕಟ್ಟಿದವರು ಕೆಂಪೇಗೌಡರಾದರೆ ಆಧುನಿಕ ಬೆಂಗಳೂರು ಕಟ್ಟಿದವರು SMKrishnaರವರು. ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿದ್ರೆ ಇವರು ವಿಕಾಸಸೌಧ ಕಟ್ಟಿದ್ರು. IT BTನಲ್ಲಿ ಇವತ್ತೆಲ್ಲರೂ ಇವತ್ತು ನಮ್ಮ ರಾಜ್ಯದಲ್ಲಿ ಆರ್ಥಿಕತೆ ಸದೃಢವಾಗಿದೆ ಅಂದರೆ ಬೆಂಗಳೂರು ಕಾರಣ. ಅದಕ್ಕೆ ಕಾರಣ SMKrishnaರವರು. ಅವ್ರು ಹಾಕೊಟ್ಟಂಥ ತಳಪಾಯ, ಬೆಂಗಳೂರನ್ನು ಸಿಲಿಕಾನ್ ವ್ಯಾಲಿ ಮಾಡಬೇಕು ಅಂತ ಅವರ ಪ್ರಯತ್ನ ಇವತ್ತು ಇಡೀ ಯುವ ಸಮುದಾಯಕ್ಕೆ ಅನುಕೂಲ ಆಗ್ತಾ ಇದೆ. ಒಟ್ಟಾರೆ ಇಡೀ ಕರ್ನಾಟಕವನ್ನು ಸಮತೋಲನ ದೃಷ್ಟಿಯಿಂದ ನೋಡ್ತಾ ಇದ್ರು. ನಾನು ರಾತ್ರಿ ಅವ್ರ ಜೊತೆಯಲ್ಲಿ HK Patil ಭಾಳಷ್ಟು ಜನ ಜೊತೆಲಿ ಬಂದರು. ಅವರೆಲ್ಲ ಹೇಳ್ತಾ ಇದ್ರು, ಅವರೆಲ್ಲ ಭಾಳಷ್ಟು ಜನ ಉತ್ತರ ಕರ್ನಾಟಕದ ನಾಯಕರು, ಇವರ ಅಭಿಮಾನಿಗಳು. ಹಾಗಾಗಿ ಒಂದು ಹಳೆಯ ತಲೆಮಾರನ್ನು ಕೊಂಡು ಇವತ್ತು ಕಳ್ಚ್ಕೊಂಡಿದೆ. SMKrishnaರವರು ಬರೀ ಮುಖ್ಯಮಂತ್ರಿ, ಬರೀ ರಾಜಕಾರಣಿ ಆಗಿರಲಿಲ್ಲ. ಅವರು ಆ ಒಂದು ಬಿಡುವಿನ ವೇಳೆಯಲ್ಲಿ ಒಳ್ಳೆಯ ಹವ್ಯಾಸಗಳನ್ನ ಇಟ್ಕೊಂಡಿದ್ರು, ಪುಸ್ತಕಗಳನ್ನು ಓದ್ತಾ ಇದ್ರು. ಅವರು ಸಂಗೀತ, ಸಾಹಿತ್ಯ, ಕಲೆ ಜೊತೆಗೆ ಸ್ಪೋರ್ಟ್ಸ್ಮನ್ ಕೂಡ. ಅವರು ಒಳ್ಳೆ ಟೆನ್ನಿಸ್ ಆಟಗಾರರಾಗಿದ್ದರು. ಅವರು ಇಳಿ ವಯಸ್ಸಿನಲ್ಲೂ ಕೂಡ ಆಟ ಆಡಬೇಕು ಅಂತ ಆಸಕ್ತಿ ಇತ್ತು. ಹಾಗಾಗಿ ಅವರ ಒಂದು ತುಂಬು ಜೀವನ, ನಮಗೆಲ್ಲ ಮಾರ್ಗದರ್ಶಕರವರು, ಒಂದು ಆದರ್ಶವಾದಂಥ ವ್ಯಕ್ತಿತ್ವ. ಹಾಗೆ ಅವ್ರನ್ನ ಕಳ್ಕೊಂಡಿದ್ದೀವಿ, ನಮಗೆಲ್ಲರಿಗೂ ತುಂಬಲಾರ್ದ ನಷ್ಟ ಆಗಿದೆ. ಅದೇನು ಮಾಡೋಕ್ಕಾಗತ್ತೆ, ಎಲ್ಲ ಪ್ರಕೃತಿ ನಿಯಮ.
ಇದಿಷ್ಟು CP Yogeshwar ಅವರ ಮಾತು. ಒಟ್ಟಿನಲ್ಲಿ SMKrishna ಅವರು ಎಲ್ಲ ಒಂದು ವಲಯದಲ್ಲೂ ಕೂಡ ಗುರುತಿಸಿಕೊಂಡಂತ ವ್ಯಕ್ತಿತ್ವ ಆಗಿದ್ರು. ಜೊತೆಗೆ ಅಜಾತ ಶತ್ರುವಿನ ರೀತಿಯಲ್ಲಿ ಇದ್ರು. ಅಂತವರನ್ನ ಕಳ್ಕೊಂಡಿರುವಂತದ್ದು ನಿಜಕ್ಕೂ ಕೂಡ ದುಃಖದ ಸಂಗತಿ ಅಂತ CP Yogeshwar ಅವರು ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಶಾಂತಮೂರ್ತಿ, TV9 Channapatna.